23ನೇ ತಾರೀಕು ನಮ್ಮ ಮನೆಯವರ ಅನುಮಾನಾಸ್ಪದ ಸಾವಾಗಿತ್ತು. ಆ ಸಾವಿನ ಏನಂದರೆ, ಅವರಿಗೆ ಬೆಳಿಗ್ಗೆ ಮುಂಚೆ ಒಂದು 5:30 ಸರಿ ಫೋನ್ ಮಾಡ್ತಾರೆ, ನಿಮ್ಮ ಮಗಳು ಈ ಥರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಬನ್ನಿ ಅಂತ. ಅವ್ರ ಮನೆಯವ್ರು ಸಡನ್ ನನಗೆ ಫೋನ್ ಮಾಡ್ತಾರೆ, ಈ ಥರ ಈ ಥರ ಆಗಿದೆ. ನಾನು ನನ್ನ ಮಗಳು ಆ ಥರ ಮಾಡ್ಕೊಳಲ್ಲ, ನಾನು ಅಲ್ಲಿ ಹೋಗಿ ಅವಳನ್ನ ನೋಡ್ದೇ ನಾ ಯಾವ ನಿರ್ಧಾರನೂ ಮಾಡ್ಕೊಳಲ್ಲ ಅಂತ ಅವರಿಬ್ಬರನ್ನ ಕರ್ಕೊಂಡು ಆಟೋದಲ್ಲಿ ಕರ್ಕೊಂಡು ಸೀದಾ ಹೋಗಿ ನೋಡೋಷ್ಟಿಗೆ ಅಲ್ಲಿ ನೇಣು ಬಿಗಿದ್ದ ಒಂದು ಸ್ಥಿತಿಯಲ್ಲಿ ಕಾಲೆಲ್ಲ ನೆಲದ ಮೇಲೆ ಇರುತ್ತೆ, ಅಲ್ಲಿರುತ್ತೆ. ನಮಗೆ ಅದನ್ನ ನೋಡಿ ಅದ್ರ ಯಾವ ಹೆತ್ತ ಕರುಳಿಗೂ ಒಂದು ಮಗು ನೇತಾಡ್ತಿರೋದನ್ನ ಯಾರನ್ನೂ ನೋಡೋಕೆ ಸಹಿಸಲ್ಲ. ನಾವು ಸಡನ್ಲಿ ಅಲ್ಲಿ ಮತ್ತೆ ಎಲ್ಲ ಪೊಲೀಸ್ ವರ್ಗದ ಎಲ್ಲರೂ ಬಂದರು, ಅದನ್ನ ಕೆಳಗೆ ಇಳಿಸ್ಕೊಂಡ್ವಿ, ಪೋಸ್ಟ್ ಮಾರ್ಟಮ್ ಮಾಡಿದ್ವಿ, ಎಲ್ಲ ಇದಾಯಿತು. ನಾವು ಏನು ಯಾಕೆ ಈ ಥರ ಆಗ್ತಿದೆ ಅಂತ ನಾವು ಕೇಳಿದಾಗ ಅವರು ಹೇಳ್ತಾರೆ, ನಾವು ಮೊನ್ನೆ ಒಂದು ಕೌನ್ಸ್ಲಿಂಗ್ ಮಾಡ್ತಿದ್ವು, ಅವಾಗ ಅವರು ನನಗೇನೋ ಒಂಥರ ಮಾನಸಿಕವಾಗಿ ಏನೋ ಒತ್ತಡ ಆಗ್ತದೆ ಹಾಗೀಗೆ ಅಂತ ಏನೋ ಹೇಳ್ತಾರೆ. ನಾವು ಹೇಳಿದ್ವಿ, ಮೇಡಮ್ ಆ ಥರ ಯಾವುದೇ ಥರದ್ದೇನಿಲ್ಲ, ಅಕಸ್ಮಾತ್ ಆ ಥರ ಏನೋ ಒತ್ತಡ ಆಗ್ತಿದೆ ಅಂತ ಹೇಳಿದಾಗ ನೀವಿಲ್ಲ ನಿಭಾಯಿಸ್ಬೇಕು, ಇಲ್ಲ ಅಂದರೆ ಪೇರೆಂಟ್ಸಿಗೆ ತಿಳಿಸ್ಬೇಕು. ನೀವು ಅದನ್ನು ಮಾಡ್ತಿಲ್ಲಲ್ಲ ಯಾಕೆ ಅಂತ ಹೇಳಿದ್ರು. ಇಲ್ಲ ನಾವು ಮಾಡಿದ್ವು ಅಂತ. ಮಾಡಿದ ಬಗ್ಗೆ ಏನಿದೆ ಅಂತ ಹಿಂದಿಂದ ಯಾವುದೋ ಒಂದು ಕೂಸು ಮಾತಾಡ್ತಿರೋದು ಒಂದು ಫೋಟೋ ತೋರಿಸ್ತಾರೆ. ಮತ್ತು ಸ್ಟೇಷನಲ್ಲಿ ಕೇಳಿದಾಗ ಒಂದು ತಾನಲ್ಲಿ ರಫಾಗಿ ಬರ್ಕೊಂಡು ಬಂದಿರ್ತಾರೆ, ಒಂದು 10-15 ಜನ ಹುಡುಗರ ಹೆಸರು ಬರೀತಾರೆ. ಅದ್ರಲ್ಲಿ ಏನೋ ರೀಸನ್, ಬೇರೆಯವ್ರದ್ದು ಏನೂ ರೀಸನ್ ಬರ್ದಿರಲ್ಲ, ಇವಳ್ದು ಒಂದೇ ಏನೋ ರೀಸನ್ ಬರ್ತದೆ, ಏನೋ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗಿದೆ ಹಾಗೀಗೆ ಅಂತ ಏನೋ ಬರೀತಾರೆ. ನಾವು ಇದು ಯಾಕೋ ಇದು ಸರಿ ಕಾಣ್ತಿಲ್ಲ, ಇದು ನಮಗೆ ಇದ್ರ ಬಗ್ಗೆ ಭಾರಿ ಅನುಮಾನ ಇದೆ ಅಂತ ಹೇಳಿದ್ರು. ಆಮೇಲೆ ಯಾವುದಕ್ಕೂ ನೆಕ್ಸ್ಟ್ PM report ಬರಲಿ, ಹೌದು ನಾವು ಕಾನೂನಿಗೆ ತಲೆ ಬಾಗ್ಲೇಬೇಕು, ಕಾನೂನಿಂದ ಏನಾಗ್ತದೆ ನಮ್ಗೆ ಅದರೆಲ್ಲ ನ್ಯಾಯ ಸಿಗುತ್ತಾ ನೋಡೋಣ ಅಂತ ಹೇಳ್ಕೊಂಡು ಹೋದ್ರೆ PM ಅಲ್ಲಿ ಸೆಲ್ಫ್ ಅಂತಾನೆ ಬಂತು, ಅವಳೇ ಸ್ವ ಇಚ್ಛೆಯಿಂದ ಮಾಡ್ಕೊಂಡಿದ್ದಾಳೆ ಅಂತೆಲ್ಲ ಪೂರ್ತಿ ನಮ್ಗೆ ಕನ್ವಿನ್ಸ್ ಮಾಡಿದ್ರು.
ಸರಿ, ಒಂದು ಸ್ವಯಂ ಮಾಡ್ತಾಳೆ, ಅವ್ನು ಮದುವೆ ಮಾಡಿ ಹೆಂಗೆ ಮಾಡ್ತಾಳೆ ಅವಳು?
ಆದರೆ ಆದರೆ ನಾವು ಅಲ್ಲಿಗೆ ಏನು ನಮ್ಮ ಹಣೆ ಬಾರ ಆಗೋಯ್ತು, ಇನ್ನು ನಮ್ದು ಆಗಿರೋದು ಒಂದು ಇನ್ನು ಇದ್ರ ಬಗ್ಗೆ ನಮ್ಗೆ ಆ ಥರ ಮಾಡ್ಕೊಳೋ ವ್ಯಕ್ತಿನೇ ಅಲ್ಲ ಅವಳು. ಒಂದು ಮನೆಗೆ ನಾವೆಲ್ಲಿ ಸಂದರ್ಭದಲ್ಲಿ 10 ಜನ ನೀವು ಯಾರೋ ನೆಂಟರು ಬಂದರು ಕೂಡ ಅವ್ರನ್ನ ಕೂರಿಸಿ ಸಮಾಧಾನವಾಗಿ ಕೂರಿಸಿ ಒಂದು ಕಾಫಿ ಕೊಟ್ಟು ಅವ್ರಿಗೊಂದು ಧೈರ್ಯ ತುಂಬಿ ಏನೋ ಒಂದು ನಾವು ಇಲ್ದ ಟೈಮಲ್ಲಿ ಬಂದರು ಮಾತಾಡಿಸಿ ಅವಳು ಉಪಚರಿಸಿ ಕಳಿಸೋ ಮನೋಭಾವದಲ್ಲಿ ಅವಳಿದ್ಲು. ಅವಳು ಆ ಥರ ಆತ್ಮಹತ್ಯೆ ಮಾಡ್ಕೊತಾಳೆ ಅಂದ ತಕ್ಷಣ ನಮಗೂ ನಂಬಕ್ಕಾಗಲ್ಲ ಅಂತ ಹೇಳ್ಕೊಂಡು ನಾವು ಅವಾಗಿಂದ ವಾದ ಮಾಡ್ಕೊತಾನೆ ಬಂದ್ವಿ. ಆ ನಂತರವಾಗಿ ಶಾಸಕರ ಮುಖಾಂತರ ಒಂದು ಪೇರೆಂಟ್ಸ್ ಮೀಟಿಂಗ್ ಇಡ್ತಾರೆ. ಅಲ್ಲಿ ಪೇರೆಂಟ್ಸ್ಗಳೆಲ್ಲ ಈಗ ಈ ಘಟನೆಗೆ ಅವರಿಗೆ ಸಂಬಂಧ ಇಲ್ಲದ ಥರ ಎಲ್ಲ ಏನು ಹೇಳಿ ಅಭಿಪ್ರಾಯ ಹಂಚ್ಕೊಳ್ತಾರೆ. ಏನಂದ್ರೆ ನಮಗೆ ಅದೇ ಸಿಬ್ಬಂದಿ ವರ್ಗದವರೇ ಇರಬೇಕು, ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕಂತ ಹೇಳ್ತಾರೆ. ನಾವು ಅವಾಗ ಎದ್ದು ನಿಂತ್ಕೊಂಡು ಹೇಳ್ತೀನಿ, ನೋಡಿ ನಮ್ಮದು ಕಳೆದೋಗಿದೆ, ಇನ್ನು ಇರೋ ಮುಂದೆಗೆ ಇದೇ ಥರ ಮರುಕಳಿಸ್ಬಾರ್ದು, ಯಾವುದೇ ಕಾರಣಕ್ಕೂ ಈ ಥರ ಒಂದು ಏನು ಹೇಳಿ ಅರ್ಗನ್ ಆಗದೇ ಇಲ್ದಂಥ ಸಂಕಲ್ಪಕ್ಕೆ ನಾವು ಬೀಳಬಾರ್ದು ಅಂತ ನಾವು ಅವರಿಗೆ ಹೇಳ್ತಿರ್ತೀವಿ.
25 ಆಯ್ತು, 23 ಆಯ್ತು, 25 ಆಯ್ತು, ಕ್ಷಮಿಸ್ಬೇಕು.
ಹೇಳಿದ್ವಿ. ಮತ್ತೆ ಏನು ಅದು ಹ್ಯಾಂಗಿಂಗ್ ಮಾಡ್ಕೊಂಡು ಪ್ಲೇಸ್ ಅಂತ ತೋರಿಸ್ತಿದ್ರು, ಅದ್ರ ಚೌಕಟ್ಟಿದೆ ಮೇಲ್ಗಡೆ, ಅದೇನು ಯೂಸ್ಲೆಸ್ ಅದು, ಅದನ್ನ ಕಟ್ ಮಾಡ್ಸಾಕಿ ಹುಡುಗರಿಗೆ ಯಾವುದೇ ಥರ ಆಪತ್ತಂತ ಕಾಣುತ್ತಾ ಆ ಥರದಲ್ಲ ಯಾವುದು ಬೇಡ. ಮತ್ತೆ ಅವು ಹೆಣ್ಮಕ್ಳ ಹಾಸ್ಟೆಲ್ ಆದ್ರಿಂದ ಒಳಗಡೆ CC camera ಹಾಕೋಕ್ಕೆ ಆಗೋದಿಲ್ಲ, ಆದ್ರಿಂದ ಹೊರಗಡೆ ಡೋರಿಗೆ ಕಂಪಲ್ಸರಿ ಇರಲೇಬೇಕು, ಮೇನ್ ಡೋರಿಗೆ ಇರಲೇಬೇಕು, CC camera ಇರಲೇಬೇಕು, ಮತ್ತು ಲೇಡಿ ವಾರ್ಡನ್ಗಳು ಇರಬೇಕು.
ಪೇರೆಂಟ್ಸ್ಗಳು ಅಕಸ್ಮಾತ್ ಹೆಣ್ಮಕ್ಳ ಹಾಸ್ಟೆಲ್ ಒಳಗೆ ಮಹಿಳೆ ಪೇರೆಂಟ್ಸ್ಗಳು ಒಳಗೆ ಹೋಗ್ಲಿ, ಏನು ಅದ್ರಲ್ಲಿ ಏನಾಗುತ್ತೆ, ನಾವು ಅಲ್ಲೇ ಓದ್ರಿಂದ ಏನು ಒಳಗೆ ಹೋಗಿ ಏನ್ ಮಾಡ್ತಾರೆ, ಬಾಂಬ್ ಇಟ್ಟು ಬರ್ತಾರ, ಏನು ಮಾಡೋದಿಲ್ಲ. ಅಲ್ಲಿ ಹೋಗಿ ಮಕ್ಳನ್ನ ವಿಚಾರಿಸ್ಕೊಂಡ್ ಬರ್ಲಿ, ಅವ್ರು ಸ್ವಲ್ಪ ಫ್ರೀ ಹ್ಯಾಂಡ್ ಆಗ್ಬಿಡಿ, ಕಟ್ನಿಟ್ಟಾಗಿ ಇದ್ ಮಾಡ್ಬೇಡಿ ಅಂತ ನಾವು ಆದಷ್ಟು ಎಷ್ಟು ಎಲ್ಲ ತರ ಕೇಳ್ಕೊಂಡಿದ್ವಿ. ಅದು ಸ್ವಇಚ್ಛೆಯಿಂದ ನಾವೇ ಕೇಳ್ಕೊಂಡಿದ್ದು. ಆದ್ರೂ ಅದು ಆ ರಾಡು ಏನಿದೆ ಅದು ಯಥಾ ಪ್ರಕಾರ ಏನಿದೆ ಅದೇ ತರ ಇದೆ, ಕಟ್ ಮಾಡ್ಲಕ್ ಆಗಲಿಲ್ವಾ, ಅದ್ರ ಮೇಲೆ ಹಿಡಿಕೆ ಕಟ್ಟಿ ಅದ್ರಿಗೆ ಏನಾರು ಒಂದು ಅಹಿತಕರ ಘಟನೆಗಳು ಆ ಸಂಭವಿಸ್ತಾ ನೋಡ್ಕೊಳ್ಳಿ ಅಂತ ಹೇಳಿದ್ವಿ. ಅದು ಯಾವುದೇ ತರದ್ದು ಇದ್ ಮಾಡ್ತಿಲ್ಲ. ಅಲ್ಲಿ ನಡೀತಿರೋ ಏನಿಲ್ಲ ಕಾರ್ಯವೈಫಲ್ಯ ಎತ್ ಕಾಣ್ತಿದೆ. ಅಲ್ಲಿ ಸಿಬ್ಬಂದಿ ವರ್ಗನ ತನಿಖೆ ಮಾಡ್ಬೇಕು, ಪಕ್ಕವಾಗಿ ಒಬ್ಬೊಬ್ಬರಾಗೆ ತನಿಖೆ ಮಾಡ್ಬೇಕು. ಯಾಕಂದ್ರೆ ಗುಂಪಲ್ಲಿ ಗೋವಿಂದ ಅಂತ ಹೇಳಿದ್ರೆ ಎಲ್ಲ ಜೈಕರ್ ಆಗ್ತಾರೆ. ಆಗಿಂದ ಒಬ್ಬೊಬ್ಬರನ್ನೇ ಅಲ್ಲಿ ಎಂಕ್ವೈರಿ ಮಾಡ್ಬೇಕು. ಮತ್ತೆ ಆ ಏನು ಶಮಿತಾ ಅವರು MLA ಅವರು ಏನು ಸಾವಿಗೀಡಾದ್ರು ಅದ್ರ ಹಿಂದಿನ ದಿನಗಳ 2 ಅಥವಾ 3 ದಿನದ 3 ತರಗತಿಗಳಲ್ಲಿ ಏನಾಗಿತ್ತು ಕರೆಕ್ಟಾಗಿ ಅವರ ಸಹಪಾಠಿಗಳನ್ನೊಟ್ಟಿಗೆ ಸೇರ್ಸ್ಕೊಂಡು ಕರೆಕ್ಟಾಗಿ ವಿಚಾರಣೆ ಮಾಡಿದ್ರೆ ಈ ಸಾವಿನ ಬಗ್ಗೆ ಪಕ್ಕ ಏನ್ ಹೇಳಿ ಒಂದು ಮಾಹಿತಿ ಎಲ್ಲಾರು ಒಂದು ಬಿಟ್ಟೇ ಬಿಟ್ಟಿರ್ತಾರೆ. ಇದು ನೀವು ಎಲ್ಲರೂ ನಮಗಂತಲ್ಲ, ನಾವೇ ಯಾರ ಬಗ್ಗೆ ಸುಮ್ಮನೆ ಆಪಾದನೆ ಮಾಡ್ತಿಲ್ಲ. ನೋಡೋರ್ ಕಣ್ಣಿಗೆ ಅದೇನು ಒಂದು ಬೆಳೆ ಚಿಗುರು ವಯಸ್ಸಲ್ಲಿ ಒಂದು ಆತ್ಮಹತ್ಯೆ ಅನ್ನೋದೊಂದು ನಿರ್ಧಾರಕ್ಕೆ ಬರ್ತಾರೆ, ಆತ್ಮಹತ್ಯೆ ಮಾಡ್ಕೊಂತಾರೆ ಅಂದ್ರೆ ಯಾರು ನಂಬ್ತಾರೆ? ಯಾರಿಗೂ ನಂಬಿಕೆ ಸಾಧ್ಯ ಇಲ್ಲ. ಅದಕ್ಕೊಂದು ರೀಸನ್ ಇದ್ದೇ ಇರುತ್ತೆ, ಅವರೇ ಮಾಡ್ಕೊಂಡಿದ್ರು ಒಂದು ರೀಸನ್ ಇರುತ್ತೆ. ಅದಕ್ಕಾಗಿ ಅದನ್ನ ತನಿಖಾ ಅಧಿಕಾರಿಗಳು ಈ ಹೆತ್ ಕರುಳುಗಳನ್ನ ನೋಡ್ಕೊಂಡು ಆ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗುತ್ತೆ. ಅಮೂಲ್ಯ ಅವರ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಅಮೂಲ್ಯ ಅವ್ರ ತಾಯಿ ಆ ದಿನದಿಂದ ಈ ದಿನದಿಂದ ಏನು ಮಾಡಿದ್ರು ಒಂದು 10 ಕೆಲಸ ಮಾಡಿರ್ಬೋದು. ಮನೇಲೆ ಕೊರಗ್ತಾ ಕೂರೋ ಪರಿಸ್ಥಿತಿ ಇದೆ. ತಂದೆದು ಕತೆ ಬಿಡಿ, ತಂದೆನೂ ಅದೇ ತರ ಫಸ್ಟೇ ಸ್ಟ್ರೋಕ್ ಪೇಷಂಟು. ಈಗ ಅದೇ ತರ ಈಗೇನು ಬೊಮ್ಮಲಾಪುರದ ಹುಡುಗಿ ಆಗಿದೆ, ಅವ್ರ ತಂದೆ ತಾಯಿಗೆ ಆ ಥರದ್ದು ಇದು ಆಗ್ಬಾರ್ದು. ಅವ್ರು ಇವ್ರು ಇಬ್ರದ್ದು ಮುಖಾಂತರ ಆಗಿ ಅಲ್ಲಿ ತಪ್ಪಿಸ್ತರಿಗೆ ಪಕ್ಕ ಶಿಕ್ಷೆ ಆಗ್ಬೇಕಂತ ನಾನು ನಿಮ್ಮ ಮೂಲಕ ಎಲ್ಲರ ಮೂಲಕ ಕೇಳ್ಕೊಳ್ತಿದ್ದೇನೆ. ಈ ನಮಗೆ ಶಮಿತಾ ಹಾಗೂ ಅಮೂಲ್ಯ ಇವರಿಂದ ಹರಂದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಇಷ್ಟು ಬೆಂಬಲ ಕೊಟ್ಟಿದ್ದಕ್ಕೆ ಮತ್ತೆ ಜನಪರ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಿದ್ದೇನೆ.
ಹರಂದೂರು ಪಂಚಾಯಿತಿ ವ್ಯಾಪ್ತಿಯ ಜನಜಾಗೃತಿ ಹೋರಾಟ ಸಮಿತಿ, ಕೊಪ್ಪ, ಚಿಕ್ಕಮಗಳೂರು ಜಿಲ್ಲೆ ಇವರಿಗೆ ಮಾನ್ಯ ತಹಶೀಲ್ದಾರರು, ಕೊಪ್ಪ ತಾಲೂಕು, ಕೊಪ್ಪ, ಚಿಕ್ಕಮಗಳೂರು. ವಿಷಯ: ಕೊಪ್ಪದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಮೃತಪಟ್ಟಿರುವ ಶಮಿತಾ ಹಾಗೂ ಅಮೂಲ್ಯ ಎಂಬ ವಿದ್ಯಾರ್ಥಿನಿಯರ ಅನುಮಾನಾಸ್ಪದ ಸಾವಿನ ಪ್ರಕರಣದ ಸೂಕ್ತ ತನಿಖೆ ನಡೆಸಿ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ಒದಗಿಸುವಂತೆ ಮನವಿ.
ನೀವ್ ಹೇಳಿ, ನೀವ್ ಹೇಳಿ, ನೀವು ಓದಿ. ಬರ್ಬೇಕಲ್ಲ ಅವರು. ಅಲ್ಲಿ ಬಂದೆ ಅಲ್ಲ ಇಲ್ಲಿ ಸರ್, ಇಲ್ಲಿ ಬನ್ನಿ. ಮೇಡಮ್ ಅವ್ರು ಇಲ್ಲಂತೆ. ಇಲ್ಲೇ ಬಂದ್ಬಿಡಿ, ಜಾಗ ಬಿಡಿ. ಇಲ್ಲೇ ಬನ್ನಿ ಸರ್.
ವಿಷಯ: ಕೊಪ್ಪದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಮೃತಪಟ್ಟಿರುವ ಶಮಿತಾ ಹಾಗೂ ಅಮೂಲ್ಯ ಎಂಬ ವಿದ್ಯಾರ್ಥಿನಿಯರ ಅನುಮಾನಾಸ್ಪದ ಸಾವಿನ ಪ್ರಕರಣದ ಸೂಕ್ತ ತನಿಖೆ ನಡೆಸಿ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ಒದಗಿಸುವಂತೆ ಮನವಿ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೊಪ್ಪದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇತ್ತೀಚೆಗೆ ಶಮಿತಾ ಎಂಬ ವಿದ್ಯಾರ್ಥಿನಿ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದು, ಈಕೆಯ ಶವ ಶಾಲೆಯ ಶೌಚಾಲಯದ ಕಬ್ಬಿಣದ ದಾರಂದಕ್ಕೆ ನೇಣುಬಿಗಿದ ಸ್ಥಿತಿಯಲ್ಲಿ ಕಂಡುಬಂದಿದೆ. 2 ವರ್ಷದ ಹಿಂದೆ ಇದೇ ದಾರಂದಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಅಮೂಲ್ಯ ಎಂಬ ದಲಿತ ವಿದ್ಯಾರ್ಥಿನಿಯ ಶವ ಕಂಡುಬಂದಿತ್ತು. ಈ ಎರಡೂ ಪ್ರಕರಣಗಳಲ್ಲಿ ಸಾಮ್ಯತೆ ಇರುವುದರಿಂದ ಹಲವಾರು ಅನುಮಾನಗಳು ವ್ಯಕ್ತವಾಗುತ್ತಿದ್ದು, ಇವು ಆತ್ಮಹತ್ಯೆಯಲ್ಲ, ವ್ಯವಸ್ಥಿತ ಕೊಲೆ ಎಂಬುದು ಮನದಟ್ಟಾಗುತ್ತಿದೆ. ಆದ್ದರಿಂದ ಈ ಎರಡು ಪ್ರಕರಣಗಳ ಬಗ್ಗೆ ಉನ್ನತ ಮಟ್ಟದ ತನಿಖಾ ಸಂಸ್ಥೆಗಳಿಂದ ಸೂಕ್ತ ತನಿಖೆ ನಡೆಸಿ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ಮನವಿ ಮಾಡುತ್ತಿದ್ದೇವೆ. ಈ ಸಂಬಂಧ ದಿನಾಂಕ 7/7/2025ರಂದು ಕೊಪ್ಪ ಪಟ್ಟಣದಲ್ಲಿ ಹರಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಜಾಗೃತಿ ಹೋರಾಟ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ಈ ಕೆಳಗಿನ ಹಕ್ಕೊತ್ತಾಯಗಳನ್ನು ಮಂಡಿಸಲಾಗಿದೆ. ನಮ್ಮ ಪ್ರಮುಖ ಹಕ್ಕೊತ್ತಾಯಗಳು: ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಅನುಮಾನಾಸ್ಪದವಾಗಿ ಮೃತಪಟ್ಟ ವಿದ್ಯಾರ್ಥಿನಿಯರಾದ ಶಮಿತಾ ಮತ್ತು ಅಮೂಲ್ಯರ ಸಾವಿನ ತನಿಖೆಯನ್ನು ಉನ್ನತ ಮಟ್ಟದ ನ್ಯಾಯಾಂಗ ತನಿಖಾ ಸಂಸ್ಥೆಯಿಂದ ಮಾಡಿಸಿ ಈ ಸಾವುಗಳಿಗೆ ಕಾರಣರಾದವರನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಈಗಿನ ಎಲ್ಲ ಸಿಬ್ಬಂದಿಗಳನ್ನು ಕೂಡಲೇ ಅಮಾನತುಗೊಳಿಸಬೇಕು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎಲ್ಲ ಭಾಗಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಸುಣ್ಣ ಬಣ್ಣವಿಲ್ಲದೆ ಶಿಥಿಲಗೊಂಡಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನು ಅತಿ ಶೀಘ್ರದಲ್ಲಿ ಸಂಪೂರ್ಣ ದುರಸ್ತಿಪಡಿಸಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಬಗ್ಗೆ ಗಮನ ಹರಿಸಲು ಮೇಲುಸ್ತುವಾರಿ ಸಮಿತಿಯನ್ನು ರಚಿಸಬೇಕು. ಈ ಎಲ್ಲ ಬೇಡಿಕೆಗಳನ್ನು ಕೂಡಲೇ ಈಡೇರಿಸುವ ಜೊತೆಗೆ ಶಮಿತಾ ಮತ್ತು ಅಮೂಲ್ಯ ಎಂಬ ಎರಡು ವಿದ್ಯಾರ್ಥಿಗಳ ಸಾವಿನ ಪ್ರಕರಣಗಳ ಬಗ್ಗೆ ಉನ್ನತ ತನಿಖಾ ಸಂಸ್ಥೆಗಳಿಂದ ಸೂಕ್ತ ತನಿಖೆ ನಡೆಸಿ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ಮನವಿ ಮಾಡುತ್ತಿದ್ದೇವೆ.